Pratidina Devara Vakya.
ಮತ್ತಾಯನು ಬರೆದಂತಹ ಸುವಾರ್ತೆ 8ನೇ ಅಧ್ಯಾಯ 10ನೇ ವಾಕ್ಯ. ಯೇಸು ಇದನ್ನು ಕೇಳಿ ಆಶ್ಚರ್ಯಪಟ್ಟು ತನ್ನ ಹಿಂದೆ ಬರುತ್ತಿದ್ದವರಿಗೆ, ನಾನು ಇಂಥ ದೊಡ್ಡ ನಂಬಿಕೆಯನ್ನು ಇಸ್ರಾಯೇಲ್ ಜನರಲ್ಲಿಯೂ ಕಾಣಲಿಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಶತಾಧಿಪತಿಯ ಆಳನ್ನು ಸ್ವಸ್ಥ ಮಾಡಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಒಬ್ಬ ಶತಾಧಿಪತಿಯು ಯೇಸು ಕ್ರಿಸ್ತನ ಬಳಿಗೆ ಬಂದು, ಪ್ರಭುವೇ, ನನ್ನ ಆಳು ಪಾರ್ಶ್ವವಾಯು ರೋಗದಿಂದ ಬಹಳ ಕಷ್ಟಪಡುತ್ತಾನೆ, ಮನೆಯಲ್ಲಿ ಬಿದ್ದಿದ್ದಾನೆ ಎಂಬುದಾಗಿ ಹೇಳುವಾಗ ಯೇಸು ಕ್ರಿಸ್ತನು ನಾನು ಬಂದು ಅವನನ್ನು ವಾಸಿ ಮಾಡುತ್ತೇನೆಂಬುದಾಗಿ ಹೇಳುವಾಗ ಆ ಶತಾಧಿಪತಿಯಾದರೂ, ಪ್ರಭುವೇ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ, ನೀನೊಂದು ಮಾತು ಹೇಳಿದರೆ ಸಾಕು, ನನ್ನ ಆಳಿಗೆ ಗುಣವಾಗುವುದು ಎಂಬುದಾಗಿ ಹೇಳುವಾಗ ಯೇಸುವನ ಮಾತನ್ನು ಕೇಳಿ ಆಶ್ಚರ್ಯಪಟ್ಟು ತನ್ನ ಹಿಂದೆ ಬರುತ್ತಿದ್ದವರಿಗೆ, ನಾನು ಇಂಥ ದೊಡ್ಡ ನಂಬಿಕೆಯನ್ನು ಇಸ್ರಾಯೇಲ್ ಜನರಲ್ಲಿಯೂ ಕಾಣಲಿಲ್ಲವೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆಂಬುದಾಗಿ ಹೇಳುತ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಗಮನಿಸುವಾಗ ದೇವರು ಇಸ್ರಾಯೇಲರ ಜೀವಿತದಲ್ಲಿ ಅಸಂಖ್ಯವಾದಂಥ ಆಶ್ಚರ್ಯವಾದಂಥ ಮಹತ್ತಾದಂಥ ಅದ್ಭುತ ಕಾರ್ಯಗಳನ್ನ ಮಾಡಿದರು. ಆದರೆ ಅವರಲ್ಲಿ ಕೂಡ ಇಲ್ಲದೇ ಇದ್ದಂಥ ಒಂದು ನಂಬಿಕೆಯನ್ನ ಅನ್ಯನಾಗಿದ್ದಂಥ ಈ ಶತಾಧಿಪತಿಯಲ್ಲಿ ಕಂಡು ಯೇಸುವೆ ಆಶ್ಚರ್ಯಪಡುತ್ತಾ ಇದ್ದಾನೆ. ಯೇಸು ಆ ರೀತಿಯಾಗಿ ಆಶ್ಚರ್ಯಪಟ್ಟ ಮೇಲೆ ಆತನು ಖಂಡಿತವಾಗಿ ಅದರಲ್ಲಿ ಕಾರ್ಯವನ್ನ ಮಾಡಿಯೇ ಮಾಡುತ್ತಾನೆಂಬುದು ಸ್ಪಷ್ಟವಾಗಿದೆ. ಅದರ ಹಾಗೆ ಆತನೊಂದು ಮಾತನ್ನ ಹೇಳಿದನು. ತಕ್ಷಣವೇ ಶತಾಧಿಪತಿಯ ಆಳು ಇದ್ದಂಥ ಸ್ಥಳದಲ್ಲಿಯೇ ಸೌಖ್ಯವಾಗಿ ಪರಿಪೂರ್ಣ ಆರೋಗ್ಯವಂತನಾಗಿ ಬದಲಾದನು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ತಿಳಿಸುತ್ತದೆ. ಈ ದಿವಸಗಳಲ್ಲಿ ಕೂಡ ದೇವರು ನಿಮ್ಮ ಜೀವಿತಗಳಲ್ಲಿ ಅದ್ಭುತಗಳನ್ನ ಮಾಡಬೇಕು, ವಿಶೇಷವಾದಂತ ತನ್ನ ಬಲವನ್ನ ತೋರ್ಪಡಿಸಿ ಸದುತ್ತರಗಳನ್ನು ಕೊಡಬೇಕು ಅಂದರೆ ದೇವರು ಆಶ್ಚರ್ಯ ಪಡುವಂತ ಇಲ್ಲ ಆತನು ಮೆಚ್ಚುವಂತ ನಂಬಿಕೆಯನ್ನ ನೀವು ಎತ್ತಿ ಹಿಡಿಯಬೇಕು. ನೀವು ದೇವರ ಮೇಲಿಟ್ಟಿರುವಂತಹ ನಂಬಿಕೆಯನ್ನ ಎಷ್ಟು ಹೆಚ್ಚಾಗಿ ಪ್ರಕಟಿಸುತ್ತೀರೋ, ಎಷ್ಟು ಹೆಚ್ಚಾಗಿ ಆತನ ಮುಂದೆ ಅದನ್ನ ಹೇಳುತ್ತೀರೋ, ದೇವರ ಮುಂದೆ ಅದನ್ನ ಅರಿಕೆ ಮಾಡುತ್ತೀರೋ, ಅಷ್ಟರ ಮಟ್ಟಿಗೆ ದೇವರು ತನ್ನ ಕಾರ್ಯಗಳನ್ನ, ತನ್ನ ಅದ್ಭುತಗಳನ್ನ ಮಾಡುವಂತ ದೇವರಾಗಿದ್ದಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಸುಮ್ಮನೆ ಇದ್ದಂತಹ ಸ್ಥಳದಲ್ಲಿ ಕೂತುಕೊಂಡು ದೇವರಿಗೆ ಎಲ್ಲ ಗೊತ್ತಲ್ವ ಎಂಬುದಾಗಿ ಅಂದುಕೊಂಡು ಸೋಮಾರಿಗಳಾಗಿ ಜೀವಿಸಬೇಡಿ. ನಿಮ್ಮ ಬಾಯಿಗಳನ್ನ ತೆರೆದು ನಂಬಿಕೆಯನ್ನ ಅರಿಕೆ ಮಾಡಿ ದೇವರಿಂದ ಸಾಧ್ಯ ಎಂಬುದನ್ನ ನುಡಿಯಿರಿ. ದೇವರಿಂದ ಆಗುತ್ತದೆ, ದೇವರು ಈ ಕಾರ್ಯದಲ್ಲಿ ಅದ್ಭುತವನ್ನ ಮಾಡುತ್ತಾರೆ, ಬಿಡುಗಡೆಯನ್ನ ಕೊಡುತ್ತಾರೆ, ಸೌಖ್ಯ ಉಂಟಾಗುತ್ತದೆ. ವೈದ್ಯರು ಹೇಳಿರುವುದನ್ನು ದೇವರು ಬದಲಾಯಿಸಿ ವಿಶೇಷವಾದಂತ ಆರೋಗ್ಯವನ್ನು ಅನುಗ್ರಹಿಸುತ್ತಾರೆ, ಅದ್ಭುತಗಳನ್ನು ಮಾಡುತ್ತಾರೆ, ತಡೆಗಳು ನೀಗುತ್ತದೆ, ಈ ವಿಷಯದಲ್ಲಿ ಅದ್ಭುತ ನಡೆಯುತ್ತದೆ ಎಂಬುದಾಗಿ ನಂಬಿಕೆಯನ್ನ ಪ್ರಕಟಿಸಿ ದೇವರ ಮೇಲಿಟ್ಟಿರುವಂತಹ ನಂಬಿಕೆಯನ್ನು ನೀವು ನುಡಿಯುವುದಾದರೆ ಖಂಡಿತವಾಗಿ ದೇವರದನ್ನ ಮೆಚ್ಚಿ ನಿಮ್ಮ ಜೀವಿತದಲ್ಲಿ ನೀವು ನುಡಿದಂತಹ ಕಾರ್ಯದಲ್ಲಿ ಅದ್ಭುತಗಳನ್ನು, ಮಹತ್ ಕಾರ್ಯಗಳನ್ನು ಮಾಡುವಂಥದ್ದು ಎಷ್ಟೋ ನಿಶ್ಚಯವಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ಬಾಯಿಗಳನ್ನು ತೆರೆದು ದೇವರ ಮೇಲಿಟ್ಟಿರುವಂತಹ ನಮ್ಮ ನಂಬಿಕೆಯನ್ನ ಪ್ರಕಟಿಸುವಾಗ ಅದು ದೇವರು ತನ್ನ ಬಲವನ್ನ ತೋರ್ಪಡಿಸುವಂತೆ ಕಾರ್ಯಗಳನ್ನು ಮಾಡುತ್ತದೆ ಎಂಬುದನ್ನು ತಿಳಿದು ನಿಮ್ಮ ಬಾಯಿಗಳನ್ನು ತೆರೆದು ನಂಬಿಕೆಯನ್ನು ಅರಿಕೆ ಮಾಡುತ್ತಾ ದೇವರಿಂದ ಅದ್ಭುತಗಳನ್ನು ಮಹತ್ಕಾರ್ಯಗಳನ್ನು ಹೊಂದತಕ್ಕಂತೆ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೊದಪ ದಿವಸಗಳಲ್ಲಿ ಶತಾಧಿಪತಿಯ ನಂಬಿಕೆಯನ್ನ ಕೇಳಿದಾಗ ನೀನು ಆಶ್ಚರ್ಯಪಟ್ಟು ಇಂಥ ದೊಡ್ಡ ನಂಬಿಕೆಯನ್ನು ನಾನು ಇಸ್ರಾಯೇಲ್ ಜನರಲ್ಲಿ ಕೂಡ ಕಾಣಲಿಲ್ಲವೆಂಬುದಾಗಿ ಹೇಳಿದ ಹಾಗೆ ದಿವಸಗಳಲ್ಲಿ ಕೂಡ ಅಪ್ಪ ನಮ್ಮ ಜೀವಿತಗಳಿರುವಂತಹ ಸಮಸ್ಯೆಗಳು, ಇಕ್ಕಟ್ಟುಗಳು ನೀಗುವ ಹಾಗೆ ನೀವು ಅದ್ಭುತವನ್ನು ಮಾಡಬೇಕಂದ್ರೆ ನಮ್ಮ ನಂಬಿಕೆಯನ್ನ ಪ್ರಕಟಿಸಬೇಕು. ನಿನ್ನ ಮೇಲಿಟ್ಟಿರುವಂಥ ನಮ್ಮ ನಂಬಿಕೆಯನ್ನ ನಾವು ಬಾಯಿಗಳನ್ನು ತೆರೆದು ನುಡಿಯಬೇಕು. ಅದಕ್ಕಾಗಿ ನಮ್ಮನ್ನು ಸಮರ್ಪಿಸ್ತಾ ಇದ್ದೇವೆ. ಒಬ್ಬೊಬ್ಬರ ಜೀವಿತಗಳು ಈ ದಿವಸಗಳಲ್ಲಿ ಅಪನಂಬಿಕೆಯನ್ನೆಲ್ಲ ಆಗುವುದಿಲ್ಲ ಎಂಬುದಾಗಿ ಅಲ್ಲ, ಬದಲಾಗಿ ನನ್ನ ದೇವರಿಂದ ಎಲ್ಲವೂ ಸಾಧ್ಯ, ನನ್ನ ಕರ್ತನ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂಬುದಾಗಿ ನಂಬಿಕೆಯನ್ನು ಪ್ರಕಟಿಸುತ್ತಾ ವಿಷಯಗಳ ಮೇಲೆ ಕರ್ತನ ಆ ಮಾತುಗಳನ್ನು ನುಡಿಯುತ್ತಾ ಅಪ್ಪ ಧೈರ್ಯದಿಂದ ಜೀವಿಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ನುಡಿದಂಥ ಒಂದೊಂದು ಮಾತುಗಳನ್ನು ನೆರವೇರಿಸಿಕೊಡು ಕರ್ತನೆ. ನಿನ್ನ ಮಕ್ಕಳು ನಿನ್ನ ಮೇಲೆ ನಂಬಿಕೆಯನ್ನಿಟ್ಟು ಏನೇನನ್ನ ನುಡಿಯುತ್ತಾರೋ, ಪ್ರಾರ್ಥಿಸುತ್ತಾರೋ, ನಿನ್ನ ಬಳಿಯಲ್ಲಿ ಬೇಡುತ್ತಾರೋ ವಿಷಯದಲ್ಲಿ ಹಾಗೆ ಅದ್ಭುತಗಳು ನಡೆಯಲಿ, ಮಹತ್ತಾದ ಬಿಡುಗಡೆಗಳು, ಆಶೀರ್ವಾದಗಳು ಉಂಟಾಗಲಿ, ಕೊರತೆಗಳಿಲ್ಲದೆ ಇರುವಂತಹ ಪರಿಪೂರ್ಣವಾದ ಜೀವಿತವನ್ನು ಅನುಗ್ರಹಿಸು, ಆಶೀರ್ವದಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಯೇಸುವಿನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲವೂ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.